ಇದು ಅನ್ನಪೂರ್ಣ 25 ಮಹಿಳಾ ಕೃತಿ ಸಂಭ್ರಮ. ಇದು ಬರಹಗಾರ್ತಿಯರ ಮಹಾ ಸಮ್ಮೇಳನ. ಕನ್ನಡ ಸಾಹಿತ್ಯ ಲೋಕದಲ್ಲೊಂದು ಪ್ರಕಾಶಕರಾದ BK Suresh ರವರ ಹೊಸ ಮೈಲುಗಲ್ಲು. ಈ ಪುಸ್ತಕಗಳ ಲೋಕಾರ್ಪಣೆಯನ್ನು ದಿನಾಂಕ 21/8/2025ರಂದು ಸಂಜೆ 5 ಗಂಟೆಗೆ ಶ್ರೀಕೃಷ್ಣ ಪರಿಷತ್ ಮಂದಿರ, ಕನ್ನಡ ಸಾಹಿತ್ಯ ಪರಿಷತ್ತಿನಲ್ಲಿ ಹಮ್ಮಿಕೊಳ್ಳಲಾಗಿದೆ.
ಹೇ ನಾರಿ, ನಿನಗ್ಯಾರೇ ಸಾಟಿ ಜಗದಲ್ಲಿ? ಹೇ ನಾರಿ, ನಿನಗ್ಯಾರೇ ಸಾಟಿ ಜಗದಲ್ಲಿ? ಅಪಾರ ಶಕ್ತಿ ನಿಂದು, ದೇವತೆಯು ನೀನು. ತಾಯಾಗಿ, ಸತಿಯಾಗಿ, ಗೆಳತಿ, ಸುತೆಯಾಗಿ, ಅದೆಂತ ಪ್ರೀತಿ ನಿಂದು, ಅದ್ಭುತವು ನೀನು.
ಮನಸಾರೆ ಮನಸಾರೆ ನಿನಗೆ ಇದು ವಂದನೆ, ಮಹತಾಯಿ ಮಹತಾಯಿ, ಲೋಕವೇ ನಿನ್ನ ಮನೆ.
ಮನಸಾರೆ ಮನಸಾರೆ ನಿನಗೆ ಇದು ವಂದನೆ, ಮಹತಾಯಿ ಮಹತಾಯಿ, ಲೋಕವೇ ನಿನ್ನ ಮನೆ. ಜಯ ದೇವಿ ಜಯ ದೇವಿ ಜಯ ದೇವಿ, ಜಯ ದೇವಿ ಜಯ ದೇವಿ ಜಯ ದೇವಿ. ನಾಲ್ಕು ಗೋಡೆ ಬಿಟ್ಟು ಹೊರಬಂದೆ ನೀನು, ನಾಲ್ಕು ದಿಕ್ಕಲ್ಲೀಗ ಮೊದಲೇನೆ ನೀನು. ಈ ಭೂಮಿ ತಾಯಿ ಹಾಗೆ ಸಹನೇಲಿ ನೀನು.
ಸಂಪಾದಕರು ಸಮತಾ ಬಿ ದೇಶಮಾನೆ. ಸಹಯೋಗ ಇಂದು ಸಂಜೆ. ಬರುವ ಸಾಹಿತ್ಯ ಪ್ರಿಯರೆಲ್ಲರಿಗೂ ಪ್ರೀತಿಯ ಆಮಂತ್ರಣ.
ಜಗದಲ್ಲಿ ಅಪಾರ ಶಕ್ತಿ ನಿಂದು, ದೇವತೆಯು ನೀನು.